Hi all, welcome back to my new vlog. ಹೇಗಿದ್ರೆ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತು ಬಂದು ಸಿಸ್ಟರ್ದು ಮುಹೂರ್ತ ಇದೆ, ಧಾರೆ ಮುಹೂರ್ತ. ಎಲ್ಲ ತೋರಿಸಿದ್ನಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ, ನಿನ್ನೆ ವಿಡಿಯೋ ಎಲ್ಲ ಮಿಸ್ ಮಾಡದೆ ನೋಡಿದ್ದೀರಾ ಅನ್ಕೊಳ್ತೀನಿ. ನೋಡಿ, ನನ್ನ ಔಟ್ಲುಕ್ ಬ್ಯಾಕ್ ಸೈಡಿಂದ ತೋರಿಸ್ತಿದ್ದೀನಿ. ನನ್ನ ಮುಂದೆ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ. ರಿಸೆಪ್ಷನ್ ಎಲ್ಲ ಹೇಗಿತ್ತು ಸ್ವಲ್ಪ ವಿಡಿಯೋಸ್ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ.
ಈಗ ಟೈಮ್ ಬಂದು 7 o'clock ಆ ಥರ ಆಗಿದೆ. ಟಿಫನಿಗೆ ಹೋಗಬೇಕು. ಅದಕ್ಕೂ ಮುಂಚೆ ನೈಟ್ ಎಲ್ಲ ನಾವು ಹುಡುಗಿ ರೂಮಲ್ಲಿ ಶಾಸ್ತ್ರಗಳಿರುತ್ತಲ್ವ, ಅದಕ್ಕೆಲ್ಲ ಯಾವ ಥರ ಸಿದ್ಧತೆ ಮಾಡ್ಕೊಂಡ್ವಿ ಆ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನೋಡಿ ಬನ್ನಿ, ನೈಟ್ ಇವಾಗ ಈ ಥರ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಈಗ ಟೈಮ್ ಬಂದು 1 ಗಂಟೆ 1:30 ಮೇಲೆ ಆಗಿದೆ. ಆ್ಯಕ್ಚುಲಿ ನಾವು ರಿಸೆಪ್ಷನ್ ಆದಮೇಲೆ ಮಲಗೇ ಇಲ್ಲ, ಹಾಗೆ ಎಲ್ಲ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದು ಪೂಜೆಗೆ ಬೆಳಗಿನ ಜಾವ ಪೂಜೆ ಮಾಡ್ತೀವಲ್ಲ, ಹುಡುಗಿ ಕೈಯಲ್ಲಿ ಮಾಡಿಸ್ತೀವಿ ಇದನ್ನು. ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ದೊಡ್ಡವರೆಲ್ಲ ಮಾಡ್ತಾಯಿದ್ದಾರೆ. ನಮಗೇನು ಕೆಲಸ ಇಲ್ಲ, ಸುಮ್ಮನೆ ಕುತ್ಕೊಂಡು ಈ ಥರ ಟೈಮ್ ಪಾಸ್ ಮಾಡಿಕೊಂಡು ಹರಟೆಗಳನ್ನ ಹೊಡಿತಾ ಇದ್ದೀವಿ. ಹುಡುಗಿ ರೂಮಲ್ಲಿ ತುಂಬ ಕೆಲಸಗಳು ಇದೆ, ಅವರೆಲ್ಲ ಮಾಡ್ಕೊತಾ ಇದ್ದಾರೆ. ನಾವು ಕುತ್ಕೊಂಡು ಇದನ್ನು ಕಲಿತಾ ಇದ್ದೀವಿ, ಯಾವ ಥರ ಮಾಡೋದು ಅಂತೆಲ್ಲ ತಿಳ್ಕೊತಾ ಇದ್ದೀವಿ. ಫೈನಲಿ ಈಗ ಬೆಳಗಿನ ಜಾವ 5 ಗಂಟೆ ಆಗಿದೆ. ಮತ್ತೆ ಇನ್ನೊಂದು ಸತಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಈಗ ಶಾಸ್ತ್ರಗಳು ನಡೀತಾ ಇದೆ. ಬಂದು ಇಲ್ಲಿ ಕೂರ್ತಾ ಇದ್ದೀವಿ. ಹುಡುಗನಿಗೆ ಈಗ ಒಡುಗು ಅಂತ ಜನ್ವಾರ ಹಾಕೋದು ಶಾಸ್ತ್ರ ಮಾಡ್ತಾ ಇದ್ದಾರೆ. ನೋಡಿ, ಚೌಟ್ರಿ ಧಾರೆ ಮುಹೂರ್ತಕ್ಕೆಲ್ಲ ರೆಡಿ ಆಗ್ತಾ ಇದೆ. ಈಗ ಹೋಗಿ ಕಾಫಿ ಕುಡ್ಕೊಂಡು ಬಂದು ಕೂತಿದ್ದೀವಿ. ನೋಡಿ, ನಮ್ಮ ಅಕ್ಕ ಇನ್ನೆಲ್ಲ ಧಾರೆ ಮುಹೂರ್ತಕ್ಕೆ ರೆಡಿ ಆಗೋಕ್ಕೆ ಹೋಗಿದ್ದಾರೆ. ಇಲ್ಲಿ ಸ್ವಲ್ಪ ಇನ್ನೆಲ್ಲ ನಿದ್ದೆ ಹೊಡಿಯೋರೆಲ್ಲ ನಿದ್ದೆ ಹೊಡಿತಾ ಇದ್ದಾರೆ. ನಾವು ಒಂದು ಎದ್ದು ಬಂದಿರೋರು ಕೂತಿದ್ದೀವಿ. ನೋಡಿ, ಇಷ್ಟು ನೈಟ್ ಕ್ಲಿಪ್ಪಿಂಗ್ ಇದು. ಬನ್ನಿ ನೋಡಿ ಯಾವ ಥರ ಇದೆ ನನ್ನ ಔಟ್ಲುಕ್ಕು. ಧಾರೆ ಮುಹೂರ್ತಕ್ಕೆ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ, ಕುಚ್ಚು ಹಾಕ್ಕೊಂಡು ಚೆನ್ನಾಗಿದೆ ಅಲ್ವಾ? ತುಂಬ ಕಷ್ಟಪಟ್ಟು ಹಾಕಿದ್ರು ಅಮ್ಮ ಮತ್ತು ಹಸ್ಬೆಂಡ್ ಇಬ್ಬರೂ ಹಾಕಿದ್ದಾರೆ ಈ ಕುಚ್ಚನ್ನ. ನನಗೆ ಅಮ್ಮ ಹಾಕಿರೋದು ಸರಿ ಇಲ್ಲ ಸರಿ ಇಲ್ಲ ಅಂತ ಹಸ್ಬೆಂಡ್ ಸರಿ ಮಾಡಿದ್ದಾರೆ. ಫೈನಲಿ ನೋಡಿ, ನಾವು ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ ನಾವೆಲ್ಲ ಪಕ್ಕ ಪಕ್ಕ ರೂಮ್ ಕೊಟ್ಟಿದ್ರು ನಮಗೆ, ದೊಡ್ಡಮ್ಮ ಅವ್ರಿಗೂ ನಮಗೆಲ್ಲ. ಫೈನಲಿ ಎಲ್ಲ ರೆಡಿಯಾಗಿ ಈಗ ಕೆಳಗಡೆಗೆ ಇಳೀತಾ ಇದ್ದೀವಿ. ಇನ್ನು ರೆಡಿ ಮಾಡ್ತಾ ಇದ್ದಾರೆ ಹುಡುಗಿಗೆ ಮುಹೂರ್ತಗೆ. ನಾವೆಲ್ಲ ಹೋಗಿ ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ, ಇನ್ನೂ ಸಾಕಷ್ಟು ಟೈಮ್ ಇದೆ. ನೋಡಿ, ಬ್ರೇಕ್ಫಾಸ್ಟ್ಗೆ ಬರ್ತಾ ಇದ್ದೀವಿ, ಕೂತಿದ್ದೀವಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಬ್ರೇಕ್ಫಾಸ್ಟು ಕೂಡ ಜನ ಎಲ್ಲ ಆಗಲೇ ಅಲ್ಲಿ ಮೇಲೆ ಇಲ್ಲ, ಎಲ್ಲ ಜನ ಇಲ್ಲೇ ಇದ್ದಾರೆ ಬ್ರೇಕ್ಫಾಸ್ಟ್ ಹತ್ರ. ಎಲ್ಲರೂ ತಿಂಡಿ ಮಾಡ್ತಾಯಿದ್ದಾರೆ. ಇಡ್ಲಿ, ಚಟ್ನಿ, ವಡೆ, ಸಾಂಬಾರು, ಹಾಗೆ ಕೇಸರಿ ಬಾತ್, ಚಿತ್ರಾನ್ನ, ಚಟ್ನಿ ಈ ಥರ ಇತ್ತು ಬ್ರೇಕ್ಫಾಸ್ಟು ಕೂಡ. 3-4 ಐಟಮ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ನ ತಿಂದು ಈಗ ಕಾಫಿ ಟೀ ಕುಡಿಯೋ ಟೈಮು. ನಾನು ಕಾಫಿ ಕುಡ್ದಿಲ್ಲ, ಏನಕ್ಕೆ ಅಂತ ಗೆಸ್ ಮಾಡಿದ್ರ ನನ್ನ ಲಿಪ್ಸ್ಟಿಕ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕಾಫಿ ಕುಡ್ದಿಲ್ಲ. ಅಮ್ಮನೂ ಹಾಗೆ ಹಸ್ಬೆಂಡ್ ಬೈತಾ ಇದ್ದಾರೆ. ನಮ್ಮ ದೊಡ್ಡಮ್ಮ, ಅಮ್ಮ ಎಲ್ಲರೂ ಕಾಫಿನ ಕುಡಿದ್ರು. ಫೈನಲಿ ಹುಡುಗಿ ರೂಮಿಗೆ ಬಂದ್ವಿ. ನೋಡಿ, ಈ ಥರ ಪೂಜೆ. ಈಗ ಹುಡುಗನ್ನ ಇದಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಕಾಶಿ ಯಾತ್ರೆ ಅಂತ. ಇಲ್ಲಿ ಹುಡುಗಿ ಕೈಲಿ ಗೌರಿ ಪೂಜೆ ಮಾಡಿಸಿ ಎಲ್ಲ ಅದು ಪೂಜೆ ಎಲ್ಲ ಆಯಿತು. ಫೈನಲಿ ಈಗ ಹುಡುಗನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಹುಡುಗ ಬಂದಾದಮೇಲೆ ಹೋಗಿ ಹುಡುಗಿನ ಕರ್ಕೊಂಡು ಬರೋದು. ನಾನು ಸದ್ಯಕ್ಕೆ ನೋಡೋಣ ಅಂತ ಕೂತಿದ್ದೀನಿ, ಓಡಾಡೋಕ್ಕಾಗ್ತಿಲ್ಲ, ಯಾಕೆ ನೀಟೆಲ್ಲ ನಿದ್ದೆ ಕೆಟ್ಟಿರೋದಕ್ಕೆ ನನಗೊಂಥರ ಅನ್ನಿಸ್ತಿದೆ. ಫೈನಲಿ ಬಂದು ಒಂದು ಹತ್ರ ಕುತ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಅಮ್ಮ ಮಾತುಕತೆಯಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮಾತಾಡ್ಕೊಂಡು ಅಮ್ಮ ಕೂಡ ಕೂತಿದ್ದಾರೆ. ಇಲ್ಲಿ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಎಲ್ಲ ಶಾಸ್ತ್ರಗಳು ಅಂತ ಅಮ್ಮ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಾವು ಕೂರೋಕ್ಕಾಗಲ್ಲ, ಎದ್ದೊಳ್ಬೇಕೀಗ, ಎದ್ದು ಮೇಲೆ ಹೋಗಬೇಕು. ನೋಡಿ, ನಮ್ಮ ತಂಗಿಗೆ ಮಾಂಗಲ್ಯ ಧಾರಣೆ ನಡೀತಾ ಇದೆ. ಎಲ್ಲರಿಗೂ ಒಂಥರ ಫೀಲ್ ಆಗ್ತಾ ಇದೆ ನಮಗೆಲ್ಲ, ನಮ್ಮ ತಂಗಿಗೆ ಮಾಂಗಲ್ಯ ಧಾರಣೆ ಆಗ್ತಾಯಿದ್ರೆ. ಏನಕ್ಕೆ ಅಂದರೆ ಅವಳು ನಮಗೊಂದು ಸ್ಫೂರ್ತಿ ಇದ್ದಂಗೆ. ಅವಳು ನಮ್ಮ ಮನೇಲಿ ಎಲ್ಲರಿಗಿಂತ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಅವಳೇ ಮಾಡಿದ್ದು. ಹಾಗೆ ಒಳ್ಳೆ ಜಾಬ್ನ ಕೂಡ ಪಡ್ಕೊಂಡ್ಳು, ಒಳ್ಳೆ ಸ್ಥಾನದಲ್ಲಿದ್ಲು. ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡು ಓನ್ ಡಿಪೆಂಡ್ ತುಂಬಾ ಅವಳು. ಹಾಗೆ ನಮಗೂ ಕೂಡ ತುಂಬ ಚೆನ್ನಾಗಿ ಬುದ್ಧಿನ ಹೇಳ್ತಾ ಇದ್ಲು ಎಲ್ಲರಿಗೂ ಅಷ್ಟೇ. ಹೀಗಿರ್ಬೇಕು ಹೆಣ್ಮಕ್ಳಂದರೆ, ಹೀಗೆ ಮಾಡಬೇಕು, ಹೀಗಿರಬೇಕು, ಈ ಜನ್ರೇಷನ್ಗೆ ಹೇಗಿರಬೇಕು ಅಂತ ಅವಳು ಒಂಥರ ಒಳ್ಳೆ ಗುಡ್ ಬ್ಯಾಡ್ ಅನ್ನೋದನ್ನ ತಿಳಿಸ್ಕೊಡ್ತಾಯಿದ್ಲು. ಹಾಗೆ ಮನೆಗೆ ಹೋದರೂ ಅಷ್ಟೇ, ತುಂಬ ಅವಳು ಅಷ್ಟು ಓದಿದ್ದಾಳೆ ಅನ್ನೋ ಅಹಂಕಾರ ಅವಳ ಹತ್ರ ಒಂದು ಸ್ವಲ್ಪನೂ ಇರಲಿಲ್ಲ. ನಮ್ಮನ್ನೆಲ್ಲ ಬೇರೆ ಅಕ್ಕ ತಂಗಿ ಅಂತ ನೋಡ್ತಾ ಇರಲಿಲ್ಲ, ಸ್ವಂತ ಥರನೇ ನಮ್ಮನ್ನು ಟ್ರೀಟ್ ಮಾಡ್ತಾಯಿದ್ಲು. ಹಾಗಾಗಿ ನನಗೂ ಕೂಡ ಅವಳಂದರೆ ತುಂಬಾ ಇಷ್ಟ. ನಾನು ಕೂಡ ತುಂಬಾ ಮಿಸ್ ಮಾಡ್ಕೊತೀವಿ. ನಮಗೆ ಕೊಟ್ಟಂಗೆ ನಮ್ಮ ಗಂಡಂದಿರ್ಗೂ ಗೌರವ ಕೊಡ್ತಾಯಿದ್ಲು ಅವಳು. ಭಾವ ಅಂದರೆ ಅವ್ರಿಗೊಂದು ಬೆಲೆನ ಕೊಡ್ತಾಯಿದ್ಲು, ಕೊಟ್ಟು ಮಾತಾಡಿಸ್ತಾಯಿದ್ಲು. ತುಂಬ ಚೆನ್ನಾಗಿ ನಮಗೊಂಥರ ಗಂಡು ಮಗು ಥರ ಅವಳು ಮನೆಯಲ್ಲಿ ಎಲ್ಲ ಜವಾಬ್ದಾರಿನ ಅವಳೇ ಕೈಗೆ ತೊಗೊಂಡಿದ್ಲು. ಹಾಗಾಗಿ ಇನ್ನು ಮುಂದಕ್ಕೆ ನಾವು ಮದುವೆ ಆದಮೇಲೆ ಎಲ್ಲರ ಸ್ಥಾನನೂ ಬದಲಾವಣೆ ಆಗುತ್ತಲ್ವ, ಮೊದಲಿದ್ದಂಗೆ ಇರೋಕ್ಕಾಗಲ್ಲ, ನಾವು ಮೊದಲ ಥರ ಮಾತಾಡ್ಸೋಕ್ಕಾಗಲ್ಲ. ಅದೆಲ್ಲ ನೆನಪಾಗಿ ನಮಗೂ ಕೂಡ ಒಂದು ಸ್ವಲ್ಪ ಫೀಲ್ ಆಗ್ತಾಯಿದೆ. ಎಲ್ಲರಿಗೂ ಕೂಡ ಗೊತ್ತಿಲ್ಲದೇ ಕಣ್ಣಲ್ಲಿ ನೀರು ಬರ್ತಾಯಿದೆ ಅವಳಿಗೆ ತಾಳಿ ಕಟ್ತಾಯಿದ್ರೆ. ಎಲ್ಲರಿಗೂ ನಮಗೆಲ್ಲರಿಗೂ ಅವಳಂದರೆ ತುಂಬಾ ಇಷ್ಟ. ಬನ್ನಿ, ಈಗ ಮಾಂಗಲ್ಯ ಧಾರಣೆ ಆಯಿತು, ನಿಂತ್ಕೊಂಡಿದ್ವಿ. ಫೋಟೋಗ್ರಾಫರ್ ಬಂದು, ಮೇಡಮ್ ಯಾರೂ ಬರ್ತಾಯಿಲ್ಲ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ, ಪ್ಲೀಸ್ ಬನ್ನಿ ಮೇಡಮ್, ನೀವಾದರೂ ಫ್ರೀಯಾಗೇ ಇದ್ದೀರಲ್ವಾ, ಆಮೇಲೆ ಬ್ಯುಸಿ ಆಗಿಬಿಡ್ತೀರಾ ಅಂತ ಅವ್ರು ಬಂದು ಕರೆದ್ರು. ಮಕ್ಕಳನ್ನ ಕರೆದಿದ್ರು. ಸರ್ ಮಕ್ಕಳು ಎಲ್ಲಿದ್ದಾರೋ ಹುಡ್ಕೋಕ್ಕಾಗಲ್ಲ ಅಂದಿದ್ದಕ್ಕೆ ನೀವಾದರೂ ಬನ್ನಿ ಮೇಡಮ್ ಅಂದ್ಬಿಟ್ಟು ಬಂದು ನಿಂತ್ಕೊಂಡ್ವಿ. ನನ್ನ ಚಿಕ್ಕ ಮಗನ ಹೇಳಿ ಕಳಿಸ್ದೆ, ಅವನೊಬ್ಬ ಸಿಕ್ದ. ದೊಡ್ಡವನಂತೂ ಕೈಗೆ ಸಿಗ್ತಾನೇ ಇಲ್ಲ, ಅವನು ಎಲ್ಲಿ ಹೋಗಿ ಕೂತಿದ್ದಾನೆ ಅಂತ ನಿನ್ನೆಯಿಂದ ಅವನು ಲಾಸ್ಟಲ್ಲಿ ನಮ್ಮ ಕೈಗೆ ಸಿಗ್ತಾ ಇದ್ದಾನೆ. ಫೈನಲಿ ಬಂದು ನಾವು ಕೂಡ ಇಲ್ಲಿ ಎಲ್ಲ ಫೋಟೋಸು ತೆಗೆಸ್ಕೊಳ್ತಾ ಇದ್ದೀವಿ. ನಾವೇ ಅನಿಸುತ್ತೆ ಫಸ್ಟ್ ಇಲ್ಲಿ ಫೋಟೋಸ್ ತೆಗೆಸ್ಕೊಳ್ತಾ ಇರೋದು. ಅವರೇ ಹೇಳಿದ್ರು ಯಾರೂ ಬರ್ತಿಲ್ಲ ಮೇಡಮ್, ಒಬ್ಬರಿದ್ದರೆ ಒಬ್ಬರು ಸಿಗ್ತಾ ಇಲ್ಲ, ಸಾರು ಕೂಡ ಇಲ್ಲಿ ನಿಮ್ಮ ಜೊತೆಗೇ ಇದ್ದಾರೆ ಬನ್ನಿ ಅಂತ ಬಂದು ಕರೆದು ಕರ್ಕೊಂಬಂದು ಫೋಟೋಸ್ ತೆಗಿತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಈ ದಾರ ಮುಹೂರ್ತದ ವ್ಲಾಗು ಕೂಡ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಪಾಪ ಯಾರೋ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ. ಅದಕ್ಕೆ ನಾನು ಬೇಗ ಬೇಗ ಮುಗಿಸೋಣ ಅಂದ್ಬಿಟ್ಟು ದೊಡ್ಡವನು ಸಿಕ್ಕಿಲ್ಲ ಸಾಕು ಇವನು ಇದ್ದಾನೆ, ಇವನ ಜೊತೆಗೆ ತೆಗೆದ್ಬಿಡಿ ಸರ್ ಅಂತ ಹೇಳಿದೆ.
ಫೈನಲಿ ನೋಡಿ ಈ ಥರ ಫೋಟೋಸ್ ಎಲ್ಲ ಅವರು ಸ್ವಲ್ಪ ಚೆನ್ನಾಗಿ ತೆಗೆದ್ರು. ರಿಸೆಪ್ಷನಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ತೆಗೆದ್ರು. ಇವಾಗೂ ಕೂಡ ಧಾರೆ ಮುಹೂರ್ತದಲ್ಲಿ ತುಂಬ ಚೆನ್ನಾಗಿ ತೆಗೆದ್ರು. ಅಮ್ಮ ನಮ್ಮದು ಗ್ರೂಪ್ ಫೋಟೋಸ್ ತೆಗೆಸ್ಕೊಬೇಕಿತ್ತು, ಲಾಸ್ಟಲ್ಲಿ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು. ನನಗೀಗ ಇಲ್ಲಿ ಇಂಟ್ರೆಸ್ಟ್ ಇಲ್ಲ, ಅಲ್ಲಿ ಮಂಟಪದ ಮೇಲೆ ಇಂಟ್ರೆಸ್ಟ್. ನನಗೆ ಫೋಕಸ್ ಎಲ್ಲ ಅಲ್ಲಿದೆ, ನನ್ನ ಕಣ್ಣೆಲ್ಲ ಅಲ್ಲಿಗೆ ಸೆಳೀತಾ ಇದೆ. ಬಲವಂತವಾಗಿ ಇಲ್ಲಿ ಫೋಟೋನ ತೆಗೆಸ್ಕೊತಾ ಇದ್ದೀನಿ. ಅವ್ರು ಕರೆದ್ರು ಅನ್ನೋ ಉದ್ದೇಶಕ್ಕೆ ಬಂದು ತೆಗೆಸ್ಕೊಳ್ತಾ ಇದ್ದೀನಿ ಅಷ್ಟೇ. ನನಗೆ ಅಲ್ಲಿ ಏನಾಗ್ತಿದೆ ಶಾಸ್ತ್ರಗಳು ಅಲ್ಲಿ ನೋಡಿ, ನನಗೆಲ್ಲ ಮನಸ್ಸು ಅಲ್ಲೇ ಇದೆ. ಅಲ್ಲಿಗೆ ಹೋಗ್ಬೇಕು ಫಸ್ಟು. ನಮ್ಮ ಯಜಮಾನ್ರು 5 ನಿಮಿಷ ನಿಂತ್ಕೊಂಡು ನೀಟಾಗಿ ಅದನ್ನ ಹೇಳಿಸ್ಕೊಳ್ಳೋ ಬದಲು 5 ನಿಮಿಷ ನಿಂತ್ಕೊಂಬಿಟ್ರೆ ಆಗೋಯ್ತಲ್ಲ ನೀನು ಅಂತ ಹೇಳ್ತಾ ಇದ್ದಾರೆ. ಫೈನಲಿ ನೋಡಿ ನಮ್ಮ ಫ್ಯಾಮಿಲಿ ಫೋಟೋಲಿ ಇಬ್ಬರು ಮಿಸ್ ಆಗಿದ್ದಾರೆ, ಅಮ್ಮನು ಮತ್ತು ನನ್ನ ದೊಡ್ಡ ಮಗ. ಇವ್ನು ನೋಡಿ ಚೋಟು, ನಮಗೆ ಎಲ್ಲ ಫೋಟೋಲ್ಲೂ ಇವನೇ ಕೈಗೆ ಸಿಗ್ತಾ. ಫೈನಲಿ ನೋಡಿ ಈ ಥರ ಆಯಿತು. ಬನ್ನಿ ಈಗ ಹೊರಡೋಣ. ನೋಡಿ ಅಮ್ಮ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಮ್ಮನಿಗೆ ಬಳಗ ಜಾಸ್ತಿ, ಮಾತಾಡೋರು ಜಾಸ್ತಿ, ಹಾಗಾಗಿ ಅಮ್ಮ ಫುಲ್ ಬ್ಯುಸಿ ಆಗಿದ್ದಾರೆ. ಅಮ್ಮ ಮೇಲೆ ಮಂಟಪದ ಮೇಲೆಲ್ಲ ಹೋಗಲ್ಲ, ಕೂತಿದ್ದಾರೆ ಅಲ್ಲೇ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ. ನಾನು ಹಸ್ಬೆಂಡು ಕೂಡ ಬಂದು ಕೂತ್ಕೊಂಡ್ವಿ. ಅದಕ್ಕೆ ಹಸ್ಬೆಂಡು ನಡಿ ಹೋಗೋಣ, ಇದು ಹಾಲು ಎರಿತೀವಲ್ವ, ಹಾಲು ಎರೆದ್ಬಿಟ್ಟು ಬಂದು ಕೂತ್ಕೊಂಡ್ಬಿಡೋಣ ಎಲ್ಲರೂ ಅಂತ ಓಕೆ ಅಂದ್ಬಿಟ್ಟು ಮಂಟಪದ ಮೇಲೆ ಹೋಗ್ತಾ ಇದ್ದೀವಿ.
ಹಾಂ ಸರ್, ನಮಸ್ತೆ ಸರ್, ನಮಸ್ತೆ. ಇಲ್ಲ, ಹೇಳ್ಬೇಕು ಸರ್. ಇನ್ನು ನಾನು ಮದುವೆಗೆ ಬಂದಿದ್ದೆ, ಮದುವೆಲಿದ್ದೀನಿ.
ನಮ್ಮದು ಚಿಕ್ಕಪ್ಪ ಚಿಕ್ಕಮ್ಮ ಹಾಗೆ ಸೋದರತ್ತೆ ಎಲ್ಲರೂ ಬಂದು ಮಾತಾಡಿಸ್ತಾ ಇದ್ರು.
ಹಾಂ, ಹೇಳಿದ್ದೀನಿ ಸರ್, ಹೇಳಿದ್ದೀನಿ.
ತುಂಬ ಜನ ನಾನಿಲ್ಲಿ ಅಬ್ಸರ್ವೇ ಮಾಡಿಲ್ಲ, ನಮ್ಮವ್ರನ್ನ ಮಾತಾಡ್ಸೂ ಇಲ್ಲ ಸರಿಯಾಗಿ.
ಏನು ಹೇಳಿಲ್ಲ ಸರ್, ಇನ್ನು ಹೇಳ್ತೀನಿ ಇರು ಅಂತ ಹೇಳಿ. ಮತ್ತೆ ಎಲ್ಲಿದ್ದೀರಾ ಸರ್?
ಎಷ್ಟು ಜನ ನನ್ನನ್ನು ಬೇಜಾರು ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ. ಯಾಕಂದರೆ ನಮಗೆ ಆ ಜನದಲ್ಲಿ ಒಬ್ಬರನ್ನ ನೀಟಾಗೆ ರೆಕಗ್ನೈಸ್ ಮಾಡೋಕ್ಕೂ ಆಗಲ್ಲ, ಇವ್ರು ಇಲ್ಲಿದ್ದಾರ ಅವ್ರು ಅಲ್ಲಿದ್ದಾರ ಅಂತ.
ಹಾಂ.
ನೋಡೋರಿಗೆ ಕಣ್ಣಿಗೆ ಕಾಣಿಸುತ್ತೆ, ನೋಡಿ ಇವಳಿಗೆ ಎಷ್ಟು ಅಹಂಕಾರ, ನಮ್ಮನ್ನೆಲ್ಲ ಮಾತಾಡಿಸ್ಲೇ ಇಲ್ಲ ಅಂತ. ನಾನು ಉದ್ದೇಶಪೂರ್ವಕವಾಗಿ ಯಾವುದು ಮಾಡಿರಲ್ಲ, ಬೈ ಮಿಸ್ಟೇಕು ಮಾತಾಡ್ಸಿರಲ್ಲ. ನೋಡಿ ಇಲ್ಲಿ ಹುಡುಗನಿಗೆ ಹುಡುಗಿಗೆ ಹಾರ ಬದಲಾಯಿಸ್ತಾ ಇದ್ದಾರೆ. ಅದಕ್ಕೆ ಹುಡುಗಿಗೆ ಎಲ್ಲ ಅಣ್ಣ ತಮ್ಮದಿರು ಎತ್ತಿ ಮೇಲಕ್ಕೆ ಎತ್ಕೊಂಡಿದ್ದಾರೆ. ಹುಡುಗಂಗೂ ಕೂಡ ಅವ್ರ ಕಡೆಯವರೆಲ್ಲ ಎತ್ತಿಡ್ದಿದ್ರು. ಫೈನಲಿ ಯಾರೂ ಸೋತಿಲ್ಲ, ಇಬ್ಬರು ಕೂಡ ಹಾರನ ಬದಲಾಯಿಸ್ಕೊಂಡ್ರು. ನೋಡಿ ಚಿಕ್ಕಮ್ಮ ಚಿಕ್ಕಮ್ಮ ಅವರೆಲ್ಲ ನಮ್ಮ ಸಿಸ್ಟರ್ಸು ಫೋಟೋಸ್ ತೆಗೆಸ್ಕೊಳಕ್ಕೆ ಹೋದ್ರು, ಪಾಪ ಅವ್ರು ಇನ್ನೂ ಫೋಟೋಸೇ ತೆಗೆಸ್ಕೊಂಡಿಲ್ಲ. ಬನ್ನಿ ಇಲ್ಲಿ ನಾವು ಕಲರು ಅಕ್ಷತೆನ ಮಾಡಿರ್ತೀವಲ್ಲ ಅದನ್ನು ಹಾಕಿಸ್ತಾ ಇದ್ದೀವಿ. ಇನ್ನೂ ತುಂಬ ಇದಿದೆ, ಶಾಸ್ತ್ರಗಳೆಲ್ಲ ನಡೀತಾ ಇದೆ ಇಲ್ಲಿ. ಈಗ ಅಕ್ಷತೆನ ಹಾಕ್ತಾ ಇದ್ದೀವಿ. ಕಲರ್ಸ್ ಒಂದು 9 ಥರ ಅಕ್ಷತೆನ ಮಾಡಿದ್ದೀವಿ, ಅದನ್ನು ಅಕ್ಷತೆನ ಹಾಕಿಸ್ತಾ ಇದ್ದೀವಿ ಹುಡುಗಿಗೆ ಹುಡುಗನ ಕೈಲಿ. ಹಾಗೆಯೇ ಮತ್ತು ಬಬಲ್ಸು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋನ ಯಾರು ಮಾಡ್ತಾ ಇದ್ದಾರೆ ಅಂತಲೇ ನನಗೆ ಗೊತ್ತಿಲ್ಲ. ಹಸ್ಬೆಂಡ್ ತೆಗಿತಾ ಇದ್ದಾರಾ, ನನ್ನ ಮಗ ತೆಗಿತಾ ಇದ್ದಾನ ಅಂತಲೂ ನನಗೆ ಗೊತ್ತಿಲ್ಲ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆಗಿದ್ದೀನಿ ಇಲ್ಲಿ. ಬಟ್ ವಿಡಿಯೋ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ನೋಡಿದ ಮೇಲೇ ಗೊತ್ತಾಯಿತು. ಹಂಗೋ ಹಿಂಗೋ ಪರವಾಗಿಲ್ಲ, ಚೆನ್ನಾಗಿ ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಬನ್ನಿ ಈಗ ನೋಡಿ ಎಲ್ಲ ಥರ ಅಕ್ಷತೆನ ಹಾಕ್ತಾ ಇದ್ದಾರೆ ಹುಡ್ಗಂಗೆ ಹುಡುಗಿಗೆ. ಇದೆಲ್ಲ ಆದಮೇಲೆ ಬಬಲ್ಸ್ ಊದಿಸ್ಬೇಕು. ಹಾಗೆ ಮುತ್ತು ಕಲರ್ಸ್ ಮುತ್ತುಗಳೆಲ್ಲ ಇದೆಲ್ಲ ನಮ್ಮ ದೊಡ್ಡಮ್ಮ ಮಾಡಿರೋದು, ನಾವೆಲ್ಲ ಇದನ್ನು ಮಾಡೋಕ್ಕೆ ಹೋಗಿರಲಿಲ್ಲ.
ಮದುವೆಯಲ್ಲಿ ಎಲ್ಲ ನಮ್ಮ ಕೆಲಸದಲ್ಲಿ ಶಾಪಿಂಗ್ ಆಗಲಿ ಇದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ನಮ್ಮ ದೊಡ್ಡಮ್ಮ ಇದನ್ನೆಲ್ಲ ಮಾಡಿದ್ದಾರೆ, ಅಕ್ಷತೆ ಕಲರ್ ಮತ್ತು ಮುತ್ತು ಕಲರ್ಸ್ ಮುತ್ತು ಎಲ್ಲ. ಅದಕ್ಕೆ ಈಗ ಕೇಳ್ತಾ ಇದ್ದಾರೆ, ಇಲ್ಲಿ ನಾನು ಸ್ವಲ್ಪ ಹೈಟ್ ಇರೋ ಕಾರಣ ನೀವು ಸ್ಟೂಲ್ ಹಾಕಿ ನಿಂತ್ಕೊಳ್ಳಿ ಮೇಡಮ್, ಪರ್ಫೆಕ್ಟಾಗಿರುತ್ತೆ ಅಂತ ಹೇಳಿ ನನ್ನನ್ನು ನಿಲ್ಲಿಸಿದ್ದಾರೆ. ಮುತ್ತು ಮೇಲೆಯಿಂದ ಈ ಥರ ಹಾಕೋವಾಗ ಅವರು ಲೈಟಿಂಗ್ ಎಲ್ಲ ಇಟ್ಟು ವಿಡಿಯೋ ಫೋಟೋ ಕ್ಯಾಪ್ಚರ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂತು. ಸೆಕೆಂಡ್ ಟೈಮ್ ಹಾಕಿದ್ದು ತುಂಬ ಚೆನ್ನಾಗಿ ಹಾಕಿದೆ ಮುತ್ತನ್ನು, ಚೆನ್ನಾಗಿ ಹಾಕಿದ್ರಿ ಅಂತ ಹೇಳಿದ್ರು. ಫೈನಲಿ ಬಂದು ಈಗ ಕುತ್ಕೊಂಡಿದ್ವಿ. ಇನ್ನೂ ಶಾಸ್ತ್ರಗಳು ನಡೀತಾ ಇದೆ. ಇಲ್ಲಿಗೆ ಸ್ವಲ್ಪ ಸುಸ್ತಾಗಿದೆ ನಮಗೆ. ಬಂದು ಮತ್ತೆ ಎಲ್ಲರೂ ಗ್ರೂಪ್ ಗ್ರೂಪು ಫೋಟೋಸ್ನ ವಿಡಿಯೋ ಮಾಡ್ಕೊತಾ ಇದ್ದೀವಿ. ಈಗ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಬರ್ತಾಯಿದ್ವಿ. ಯಾಕಂದರೆ ಟೈಮ್ ಸ್ವಲ್ಪ ಆಗಿದೆ, ಈಗ ಹೊಟ್ಟೆ ಕೂಡ ಹಶ್ವಾಗ್ತಾ ಇದೆ. ಊಟ ಮಾಡ್ಕೊಂಡು ಬಂದುಬಿಡೋಣ. ಶಾಸ್ತ್ರಗಳು ಸಣ್ಣ ಪುಟ್ಟ ನಡೀತಾ ಇದೆ, ಮತ್ತೆ ಹೋಗಿ ಶಾಸ್ತ್ರಗಳಿದೆ, ಅಲ್ಲಿರೋರು ಮತ್ತೆ ಊಟಕ್ಕೆ ಬರ್ತಾರೆ ಅಂದ್ಬಿಟ್ಟು ನಾವು ಲಾಸ್ಟ್ವರೆಗೂ ಕಾಯ್ದಿಲ್ಲ ಊಟಕ್ಕೆ. ಇಲ್ಲಿ ಈಗ ಊಟಕ್ಕೆ ಬಂದ್ವಿ ನೋಡಿ, ಅಲ್ಲಿ ನಡೀತಾ ಇದೆ ಶಾಸ್ತ್ರಗಳು. ಹಾಗೆ ಡ್ಯಾನ್ಸ್ ಸ್ಟೇಜ್ ಮೇಲೆಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಅದನ್ನೆಲ್ಲ ಇಲ್ಲೇ ಕುತ್ಕೊಂಡು ನೋಡಿಕೊಂಡು ಊಟ ಮಾಡ್ತಾಯಿದ್ವಿ. ಧಾರೆ ಮುಹೂರ್ತದ ದಿವಸ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲ ಥರ ವೆರೈಟೀಸು ಕೂಡ ಇತ್ತು. ಪ್ರತಿಯೊಂದನ್ನು ನಾನು ಹೇಳೋಕ್ಕೆ ಆಗಲ್ಲ. ಫೈನಲಿ ಊಟ ಎಲ್ಲ ಮುಗೀತು. 3 ಥರ ಸ್ವೀಟು, ಚಿರೋಟಿ ಸ್ವೀಟ್ ಇತ್ತು. ಎಲ್ಲ ಊಟ ಮುಗಿಸ್ಕೊಂಡು ಮತ್ತೆ ಈಗ ಬಂದ್ವಿ ಇಲ್ಲಿ ಸ್ಟೇಜ್ ಮೇಲೆ. ನೋಡಿ, ಈ ಥರ ಡ್ಯಾನ್ಸ್ಗಳು ಆಡ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ ಹೋಗ್ರಿ ಅಂದರೆ ನಾಚಿಕೆ ಪಡ್ತಾ ಇದ್ದಾರೆ. ಇನ್ನು ಶಾಸ್ತ್ರಗಳಿದೆ ನೋಡಿ. ಈ ಥರ 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಡಿಸಿ ಈಗ ಉಪ್ಪಾನೆ ಪುಪ್ಪಾನೆ ಅಂತ ಒಂಥರ ಆಟ ಆಡಿಸ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹುಡುಗಿ ಕಡೆ ಹುಡುಗನ ಕಡೆ ನಿಂತ್ಕೊಂಡು ನೋಡಿ. ಇದು 42 ಕುಡಿಕೆ ಮೇಲೆ ದೀಪ ಹಚ್ಚಿ ಅದೆಲ್ಲ ಏನಂತೀವಿ ಅದೆಲ್ಲ ನಡೀತಾ ಇದೆ ಶಾಸ್ತ್ರಗಳು. ಬನ್ನಿ ನೋಡೋಣ.
ವಾಲ್ತೋಟಿ ಬಿಡು.
ಅಪ್ಪ, ಏನಾಯ್ತು ಇಷ್ಟೆಲ್ಲ?
ಆಯ್ತು, ಮದುವೆ ಎಲ್ಲ ಆಯ್ತು.
ಫೈನಲಿ dara muhurtham ಎಲ್ಲ ಆಯಿತು. ಈಗ ಟೈಮ್ ಬಂದು 12:30 ಆಗಿದೆ. ಎಲ್ಲ ಶಾಸ್ತ್ರಗಳು ಮುಗೀತು. ಈಗ ಇನ್ನೇನಿದ್ರು ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇನ್ನು ಮನೆ ಕಡೆ ಹೊರಡೋದೆ. ಈಗ ಟೈಮ್ ಬಂದು ನೋಡಿ ಎಲ್ಲ ಖಾಲಿ ಖಾಲಿ ಚಿತ್ರ. ಇನ್ನು ಈಗ ಹೊರಡಬೇಕು. ಈ ವ್ಲಾಗ್ನ ಕೂಡ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೈನಲಿ ಸಾಕಾಗಿದೆ. ಮದುವೆ ಎಲ್ಲ ಆಯಿತು. ಲಗೇಜ್ ಎಲ್ಲ ಕಾರಿಗೆ ತುಂಬಿ ನಾವು ಕುತ್ಕೊಂಡಿದ್ವಿ. ಆಂಟಿಯವ್ರದ್ದಂತೂ ತುಂಬಾ ಲಗೇಜ್ ಇದೆ. ಪಾಪ ಮದುವೆ ಮನೆಯವ್ರು ಅಂದರೆ ಎಷ್ಟಿರುತ್ತೆ ಅಲ್ವಾ, ಎಲ್ಲ ತೊಗೊಬೇಕು. ನಾವಿಲ್ಲಿ ಕುತ್ಕೊಂಡಿದ್ವಿ. ಈಗ ಹುಡುಗಿನ ಕರ್ಕೊಂಡು ಹುಡುಗನ ಮನೆಗೆ ಹೋಗಬೇಕು, ಅವ್ರ ಮನೆ ತುಂಬಿಸ್ಕೊಳ್ಬೇಕಲ್ಲ. ಅದಕ್ಕೆ ಯಾರು ಹೋಗೋದು ಅಂದ್ಬಿಟ್ಟು ದೊಡ್ಡವ್ರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. ಅವ್ರು ಹೇಳಿದ್ರು ನಮ್ಮ ಆಂಟಿಯವರೆಲ್ಲ, ನಾನು ಮತ್ತು ನಮ್ಮ ಯಜಮಾನ್ರು, ಹಾಗೆ ನಮ್ಮ ಅಕ್ಕ, ನಮ್ಮ ಭಾವ, ನೀವು 4 ಜನ ಹೋಗಿ ಅಲ್ಲಿಗೆ ಅಂದರು. ಎಲ್ಲರೂ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಹುಡುಗಿ ಮತ್ತೆ ರಿಟರ್ನ್ ಕರ್ಕೊಂಬರೋ ಅಷ್ಟೊತ್ತಿಗೆ ಕೆಲಸಗಳಿರುತ್ತೆ, ಅವ್ರನ್ನೆಲ್ಲ ಮಾಡ್ಕೊಬೇಕು. ಹಾಗೆ ಲಾಸ್ಟಲ್ಲಿ ನಾನು ಈ ಧಾರೆ ಮುಹೂರ್ತದ ದಿವಸ ನಾವು ಸಿಸ್ಟರ್ಸ್ ಫೋಟೋ ಗ್ರೂಪ್ ತೆಗ್ಗಿಸ್ಕೊಳ್ಳೋಕ್ಕೆ ಆಗಲಿಲ್ಲ.
ಕೆಲಸದಲ್ಲೇ ನಮಗೆ ಶಾಸ್ತ್ರಗಳಲ್ಲೇ ಬ್ಯುಸಿ ಆಗಿಬಿಟ್ವಿ. ಹಂಗಾಗಿ ನಮ್ಮ ಫ್ಯಾಮಿಲಿ ಫೋಟೋಸು ಅದೆಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ, ಅದನ್ನು ಮಿಸ್ ಮಾಡದೆ ಕೊನೆಯಲ್ಲಿ ನೋಡಿ. ಹಾಗೆ ಈಗ ಹುಡುಗಿ ಮನೆಗೆ ಹೋಗೋದು, ನಾನು ಅವ್ರ ಮನೆ ತುಂಬಿಸ್ಕೊಳ್ಳೋದು ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಲ್ಲ. ಯಾಕೆ ಅಂದರೆ ನಮಗೆ ಗೊತ್ತಿಲ್ಲದೆ ನಾವು ಬೇರೆಯವ್ರದ್ದೆಲ್ಲ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲ್ಲ. ನೋಡಿ ಈಗ ಹೊರಟಿದ್ದೀವಿ. ಅಲ್ಲಿ ಹೋದ್ಮೇಲೂ ಕೂಡ ತುಂಬ ಚೆನ್ನಾಗಿ ನಡೀತು ಅವ್ರ ಮನೆ ತುಂಬಿಸ್ಕೊಂಡಿದ್ದು. ಎಲ್ಲ ಅವರು ರೆಡಿ ಮಾಡಿಸಿದ್ರು, ಡೆಕೋರೇಷನಿಂದ ಹಿಡಿದು ಹುಡುಗಿನ ಒಳಗೆ ಕರ್ಕೊಂಡಿದ್ದು, ಹಾಗೆ ಕೇಕ್ ಕಟ್ಟಿಂಗು ಎಲ್ಲ ಮುಗಿಸಿ ಅವರು ನಮ್ಮನ್ನು ಕಳಿಸಿದ್ದು 6 o'clockಗೆ. ಬೆಳಗ್ಗೆ 12:30 1 ಗಂಟೆ ಹಂಗೆ ಹೋಗಿದ್ದಕ್ಕೆ 6 ಗಂಟೆವರೆಗೂ ನಾವು ಅಲ್ಲೇ ಇದ್ವಿ. ಒಳ್ಳೆ ಟೈಮ್ ನೋಡಿ ನಮಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು, ತಾಂಬೂಲ ಕೊಟ್ಟು, ಹಾಗೆ ಹುಡುಗ ಹುಡುಗಿನ ಕರ್ಕೊಂಡು ನಾವು ಆಂಟಿ ಮನೆಗೆ ಬಂದ್ವಿ. ಇಷ್ಟು ಇವತ್ತಿನ ವ್ಲಾಗು. ವ್ಲಾಗ್ ಇಷ್ಟ ಆದರೆ like, share and comment. Love you all, take care, bye.